ಓಕೆ, ಒಂದ್ಸಲ ಇಬ್ರು ಫ್ರೆಂಡ್ಸು ಒಟ್ಟಿಗೆ ಜಾಬ್ ಇಂಟರ್ವ್ಯೂಗೆ ಹೋಗಿರ್ತಾರೆ. ಒಬ್ಬ ಫ್ರೆಂಡ್ ತುಂಬಾ ಬ್ರಿಲಿಯಂಟ್ ಇರ್ತಾನೆ. ಸೊ ಅದರಲ್ಲಿ ಅವ್ನ್ ಬ್ರಿಲಿಯಂಟ್ ಇರೋ ಫ್ರೆಂಡ್ನ ಫಸ್ಟ್ ಕರೀತಾರೆ ಒಳಗಡೆ. ಅವನಿಗೆ ಕ್ವಶನ್ಸ್ ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಭಾರತಕ್ಕೆ ಸ್ವತಂತ್ರ ತಂದ್ಕೊಟ್ಟಿದ್ ಯಾರು? ಅವ್ನು ಹೇಳ್ತಾನೆ ಮಹಾತ್ಮ ಗಾಂಧೀಜಿ ಅಂತ. Wow, very good. And second question ಕೇಳ್ತಾರೆ, ಭಾರತಕ್ಕೆ ಯಾವ ಇಯರ್ ಅಲ್ಲಿ ಸ್ವತಂತ್ರ ಸಿಕ್ತು ಅಂತ. ಅವ್ನು ಹೇಳ್ತಾನೆ ನೈನ್ಟೀನ್ ಫಾರ್ಟಿ ಸೆವೆನ್ ಅಂತ. ಓಕೆ, ಥರ್ಡ್ ಕ್ವಶನ್ ಹೀಗೆ ಜನರಲ್ ಆಗಿ ಕೇಳ್ತಾರೆ, ನಿಂಗೆ ಫೇವ್ರೆಟ್ ಕ್ರಿಕೆಟ್ ಪ್ಲೇಯರ್ ಯಾರು ಅಂತ. ಅವ್ನು ಹೇಳ್ತಾನೆ, ಸರ್ ನಂಗೆ ಫೇವ್ರೆಟ್ ಕ್ರಿಕೆಟ್ ಪ್ಲೇಯರ್ಸ್ ಹನ್ನೊಂದು ಜನ ಇದ್ದಾರೆ ಸರ್, ಒಬ್ರು ಹೆಸರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ ಅಂತ. Okay, done, very good, your interview is done ಅಂತ ಹೇಳ್ಬಿಟ್ಟು ಕಳಿಸ್ತಾರೆ. ಈ ಕಡೆ ಇನ್ನೊಂದು ಫ್ರೆಂಡ್ ಇರ್ತಾನಲ್ಲ, ಅವ್ನು ಅಷ್ಟೊಂದೇನ್ ಬ್ರಿಲಿಯಂಟ್ ಇರೋದಿಲ್ಲ, ಅವ್ನಿಗೆ ಫುಲ್ ಟೆನ್ಷನ್ ಆಗ್ತಿರುತ್ತೆ. ಇವ್ನು ಆಚೆ ಬಂದಾಗ ಏ ಹೆಂಗಿತ್ತು ಹೆಂಗಿತ್ತು ಟಫ್ ಇತ್ತ ಅಂತ ಎಲ್ಲ ಫುಲ್ ಭಯ ಪಟ್ಕೊಂಡ್ ಕೇಳ್ತಾನೆ. ಅವನಂತಾನೆ ಬ್ರಿಲಿಯಂಟ್ ಇರೋನು, ಏ ಏನು ತಲೆ ಕೆಡ್ಸ್ಕೊಬೇಡ, ಫಸ್ಟ್ ಕ್ವಶನ್ ಏನ್ ಕೇಳ್ತಾರೋ ಅದಕ್ಕೆ answer Mahatma Gandhiji, second question ಏನ್ ಕೇಳ್ತಾರೋ ಅದಕ್ಕೆ answer nineteen forty seven, third ಕ್ವಶನ್ಗೆ ಆನ್ಸರ್ ಏನ್ ಹೇಳು ಅಂತ ಅಂದ್ರೆ ಹನ್ನೊಂದ್ ಜನ ಇರ್ತಾರೆ ಸರ್, ಒಬ್ರು ಹೆಸರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ ಅಂತ ಹೇಳು ಅಂತ ಹೇಳ್ತಾನೆ. ಇವನು ಓ ಅಷ್ಟೇನಾ, ಓಕೆ ಡನ್ ಅಂತ ಹೇಳ್ಬಿಟ್ಟು ಹೋಗ್ತಾನೆ ಇಂಟರ್ವ್ಯೂಗೆ. ಅವಾಗ ಅವನಿಗೆ ಫಸ್ಟ್ ಕ್ವಶನ್ ಕೇಳ್ತಾರೆ, ನಿನ್ ಹೆಸರೇನು ಅಂತ. ಅವನು ಮಹಾತ್ಮ ಗಾಂಧೀಜಿ ಅಂತ ಅಂತಾನೆ. ಅವಾಗ ಅವರು, ಆ ನಿನ್ ಹೆಸರು ಮಹಾತ್ಮ ಗಾಂಧೀಜಿನ, ಓಕೆ ನೈಸ್, ಆ ನೀನ್ ಹುಟ್ಟಿದ್ ಯಾವ ಇಯರ್ ಅಲ್ಲಿ ಅಂತ ಕೇಳ್ತಾರೆ. ಅವಾಗ ಅವನು ನೈನ್ಟೀನ್ ಫಾರ್ಟಿ ಸೆವೆನ್ ಅಂತಾನೆ. ಇವ್ರು ಫುಲ್ ಶಾಕ್ ಆಗ್ತಾರೆ. ಆಮೇಲೆ ಸರಿ, ಆ ನಿಮ್ಮ ಅಪ್ಪನ ಹೆಸರೇನು ಅಂತ ಕೇಳ್ತಾರೆ. ಸರ್ ಹನ್ನೊಂದ್ ಜನ ಇದ್ದಾರೆ, ಒಬ್ರ ಹೆಸರು ಹೇಳಿದ್ರೆ ಒಬ್ರಿಗೆ ಬೇಜಾರಾಗುತ್ತೆ ಸರ್ ಅಂತ ಹೇಳ್ತಾನೆ ಅಷ್ಟೇ.